ಸರೋಜಾ ದೇವಿ ಅವರು ತಮ್ಮ ಎಂಬತ್ತೇಳನೇ ವಯಸ್ಸಿನಲ್ಲಿ ವಯೋಸಹಜ ಕಾಯಿಲೆಗಳ ಪರಿಣಾಮವಾಗಿ ನಿಧನರಾದರು. ಇದೊಂದು ಶಾಂತ, ಅಹಿಂಸಾತ್ಮಕ ಅಂತ್ಯವಾಗಿದ್ದು, ಅವರ ಬದುಕಿನ ಬೆಳಕು ಅದಕ್ಕೆ ಮಾತ್ರ ಅಲ್ಲದೆ ಅಂತ್ಯಕ್ಕಿಂತಲೂ ದೊಡ್ಡ ಯಶಸ್ಸು ಎನ್ನಬಹುದು. ಬಿ. ಸರೋಜಾ ದೇವಿ ಅವರು ತಮ್ಮ ಸಿನಿ ಜೀವನದಲ್ಲಿ ಮಾತ್ರವಲ್ಲದೆ ವೈಯಕ್ತಿಕ ಜೀವನದಲ್ಲಿಯೂ ಸರಳ, ಶಿಸ್ತುಬದ್ಧ, ಸಂಸ್ಕೃತಿಯುತ ಮತ್ತು ಆತ್ಮಸಾತ್ಮಕ ಜೀವನ ಶೈಲಿಯನ್ನು ಅನುಸರಿಸುತ್ತಿದ್ದರು. ಅವರು ಸಿನಿಮಾದ ಸೂಪರ್ ಸ್ಟಾರ್ ಆಗಿದ್ದರೂ ಸಹ ಅವರ ಜೀವನ ಶೈಲಿ ಅತ್ಯಂತ ಮಿತವ್ಯಯ ಮತ್ತು ಭಾರತೀಯ ಮೌಲ್ಯಗಳನ್ನು ಪ್ರತಿಬಿಂಬಿಸುವಂತಾಗಿತ್ತು. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ಬಿ. ಸರೋಜಾ ದೇವಿ ಅವರು ಭಾರತದ ಚಲನಚಿತ್ರದ ಲೋಕದಲ್ಲಿ ಅತ್ಯಂತ ಗೌರವಾನ್ವಿತ ಹಾಗೂ ಯಶಸ್ವಿ ನಟಿಯರಲ್ಲಿ ಒಬ್ಬರು. ಅವರ ಜೀವನ ಒಂದು ಸ್ಫೂರ್ತಿದಾಯಕ ಪಯಣವಾಗಿದೆ. ಕಠಿಣ ಪರಿಶ್ರಮ, ನೈಪುಣ್ಯ, ಶಿಸ್ತು ಮತ್ತು ಕುಟುಂಬ ನಿಷ್ಠೆಯ ಸಂಕಲನ. ಜನವರಿ ಏಳು, ಹತ್ತೊಂಬತ್ತು ನೂರ ಮೂವತ್ತೆಂಟು. ಬೆಂಗಳೂರು, ಅಂದಿನ ಮೈಸೂರು ಸಂಸ್ಥಾನ, ಈಗ ಕರ್ನಾಟಕ. ಜನಿಸಿದ್ದರು. ತಂದೆ ಭದ್ರಾವತಿ ಬುಚ್ಚೇಗೌಡ ಸರ್ಕಾರದ ನೌಕರರು. ತಾಯಿ ರಾಮಲಿಂಗಮ್ಮ ಗೃಹಿಣಿ. ಚಿಕ್ಕ ವಯಸ್ಸಿನಲ್ಲಿಯೇ ನೃತ್ಯ ಮತ್ತು ಗಾನದಲ್ಲಿ ಆಸಕ್ತಿ ತೋರಿಸಿದವರು ಬಿ. ಸರೋಜಾದೇವಿಯವರು. ಬಿ. ಸರೋಜಾದೇವಿಯವರು ಹದಿನೇಳನೇ ವಯಸ್ಸಿನಲ್ಲಿಯೇ ಮಹಾಕವಿ ಕಾಳಿದಾಸ ಪ್ರಥಮ ಚಿತ್ರವಾಗಿತ್ತು ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ. ನಂತರ ತಮಿಳು, ತೆಲುಗು, ಹಿಂದಿ ಚಿತ್ರಗಳಲ್ಲಿ ನಾಯಕಿಯಾಗಿ ನಟಿಸಿದ್ದರು. Rajkumar, N. T. Rama Rao, M. G. Ramachandran, Shivaji Ganesan, Dilip Kumar ಮೊದಲಾದ ಭಾರತೀಯ ನಕ್ಷತ್ರ ನಟರ ಜೊತೆ ಕೆಲಸ ಮಾಡಿದ್ದಾರೆ ಬಿ. ಸರೋಜಾದೇವಿಯವರು. ಬಿ. ಸರೋಜಾ ದೇವಿ ಅವರ ಪತಿ Harisharan I R S Indian Revenue Service ಅಧಿಕಾರಿಯಾಗಿದ್ದರು. ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಅವರು ನಿಧನರಾದರು. ತಮ್ಮ ಪತಿಯೊಂದಿಗೆ ಸರೋಜಾ ದೇವಿ ಅವರು ಶಾಂತ ಹಾಗೂ ಗೌರವಪೂರ್ಣ ವೈವಾಹಿಕ ಜೀವನ ನಡೆಸಿದ್ದರು. ಸರೋಜಾ ದೇವಿ ಅವರಿಗೆ ಜೀವಿತ ಮಕ್ಕಳಿಲ್ಲ ಎಂಬ ಪ್ರಚಲಿತ ಮಾಹಿತಿಯಿದೆ. ಆದರೆ ಕೆಲವೊಮ್ಮೆ ಅವರು ತಮ್ಮ ಕುಟುಂಬದ ಅಜ್ಞಾತ ಸದಸ್ಯರನ್ನು ದತ್ತು ಮಕ್ಕಳಂತೆ ಪಾಲಿಸಿದ್ದಾರೆ ಎಂಬ ಪ್ರತ್ಯಕ್ಷ ಮಾಹಿತಿ ಇದೆ. ಅವರ ತಮ್ಮ ತಂಗಿ ಮಕ್ಕಳು ಮತ್ತು ಬಂಧುಗಳನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು ಎನ್ನಲಾಗುತ್ತಿದೆ. ಕುಟುಂಬದ ಬಗ್ಗೆ ಬಹಳ ಖಾಸಗಿ ವ್ಯಕ್ತಿಯಾಗಿದ್ದರಿಂದ ಬಹುಮಟ್ಟಿಗೆ ಮೀಡಿಯಾದಿಂದ ದೂರವಿದ್ದರು. ವೈವಾಹಿಕ ಜೀವನದ ನಂತರ ಪತಿ ನಿಧನದ ನಂತರ ಅವರು ಮದುವೆ ಮಾಡಿಕೊಳ್ಳದೆ ತಮ್ಮ ಜೀವನವನ್ನು ಸಾಮಾಜಿಕ ಸೇವೆಗೆ ಮೀಸಲಿಟ್ಟವರು. ತಮ್ಮ ಕುಟುಂಬದ ಹಿನ್ನೆಲೆ ಹಾಗೂ ಸಾಂಸ್ಕೃತಿಕ ಮೌಲ್ಯಗಳನ್ನು ಸದಾ ಗೌರವಿಸುತ್ತಾ ಬದುಕಿದವರು ಬಿ. ಸರೋಜಾ ದೇವಿ ಅವರು. ನಿಜಾರ್ಥದಲ್ಲಿ ಕುಟುಂಬ ಪ್ರೀತಿ ಮನುಷ್ಯರು ಅವರು. ತಮ್ಮ ಪತಿ, ತಾಯಿ, ತಂದೆ ಮತ್ತು ಬಂಧುಗಳಿಗೆ ಪ್ರೀತಿಯಿಂದ ನಿಂತಿದ್ದಾರೆ. ಕಲಾ ಜಗತ್ತಿನಲ್ಲಿ ಎತ್ತರಕ್ಕೆ ಹೋಗಿದ್ದರೂ ತನ್ನ ಕುಟುಂಬದ ಮೌಲ್ಯಗಳಿಗೆ ಒತ್ತುವರಿ ಕೊಟ್ಟವರು. ಸರೋಜಾ ದೇವಿ ಅವರ ಪ್ರಥಮ ಚಿತ್ರ ಮಹಾಕವಿ ಕಾಳಿದಾಸ ಹತ್ತೊಂಬತ್ತು ನೂರ ಐವತ್ತೈದು ಕನ್ನಡದಲ್ಲಿ. ನಂತರ ತಮಿಳು, ತೆಲುಗು, ಹಿಂದಿ ಚಿತ್ರಗಳಲ್ಲಿ ನಾಯಕಿಯಾಗಿ ನಟಿಸಿದ್ದರು. ಭಕ್ತ ಕನ್ನಪ್ಪ, ಮಹಾಕವಿ ಕಾಳಿದಾಸ, ಸಂಗಮ. ಹಿಂದಿಯಲ್ಲಿ ಬೇಟಾ, ಸುಸುರಾಲ್, ಹಂಸಗೀತೆ ಶೇಕಡಾವಾರು ಚಿತ್ರಗಳು ಆಕೆಯ ಹೆಸರು ಮಾತ್ರದಿಂದ ಬಾಕ್ಸ್ ಆಫೀಸ್ನಲ್ಲಿ ಯಶಸ್ವಿಯಾಗಿದ್ದವು. ಬಿ. ಸರೋಜಾ ದೇವಿ ಅವರಿಗೆ ಗೌರವ ಮತ್ತು ಪುರಸ್ಕಾರಗಳು ಪದ್ಮಶ್ರೀ ಪ್ರಶಸ್ತಿ ಹತ್ತೊಂಬತ್ತು ನೂರ ಅರವತ್ತೊಂಬತ್ತು, ಪದ್ಮಭೂಷಣ ಹತ್ತೊಂಬತ್ತು ನೂರ ತೊಂಬತ್ತೆರಡು, ರಾಜ್ಯೋತ್ಸವ ಪ್ರಶಸ್ತಿ ಕರ್ನಾಟಕ, ಕುಮಾರಸ್ವಾಮಿ ಪ್ರಶಸ್ತಿ. ಆಗಿನ ಕಾಲದಲ್ಲಿ ಮರ್ಸಿಡಿಸ್ ಬೆಂಜ್ ಕಾರ್ ಗಿಫ್ಟ್ ಆಗಿ ಬಂದ ಮೊದಲ ಭಾರತೀಯ ನಟಿ ಆಗಿ ಹೊರಹೊಮ್ಮಿದ್ದಾರೆ ಬಿ. ಸರೋಜಾ ದೇವಿ ಅವರು. ಸಾಮಾಜಿಕ ಸೇವೆ, ಸಾರ್ವಜನಿಕ ಜೀವನ ಸರೋಜಾ ದೇವಿ ಅವರು ಹಲವಾರು ಸಮಾಜ ಸೇವಾ ಸಂಸ್ಥೆಗಳಿಗೆ ಸಕ್ರಿಯರಾಗಿದ್ದಾರೆ. ಅಭಿನಯ ತಾರಕ ಸಂಸ್ಥೆ ಮಹಿಳಾ ಶಿಕ್ಷಣ ಮತ್ತು ಆರೋಗ್ಯ ಕುರಿತು ಸೇವೆ. ಭಾರತೀಯ ಚಲನಚಿತ್ರ ನಟಿ ಬಿ. ಸರೋಜಾ ದೇವಿ ಅವರು ಕರ್ನಾಟಕ ರಾಜ್ಯದ ಬೆಂಗಳೂರಿನಲ್ಲಿ ಜನಿಸಿದ್ದಾರೆ. ಅವರು ದಕ್ಷಿಣ ಭಾರತದ ಹಲವು ಭಾಷೆಗಳ ಚಿತ್ರಗಳಲ್ಲಿ ನಟಿಸಿದ್ದಾರೆ ಮತ್ತು ಹತ್ತೊಂಬತ್ತು ನೂರ ಅರವತ್ತರ ದಶಕದಲ್ಲಿ ಭಾರತೀಯ ಚಿತ್ರರಂಗದ ಪ್ರಮುಖ ನಟಿಯಾಗಿದ್ದರು. ಅವರು ಅತ್ಯಂತ ಯೌವನದಲ್ಲಿದ್ದಾಗ ಆಕರ್ಷಕ ರೂಪ ಹಾಗೂ ನಟನೆಗೆ ಹೊಂದಿದ್ದ ಸಾಮರ್ಥ್ಯದಿಂದಾಗಿ ಚಿತ್ರರಂಗದ ಗಮನ ಸೆಳೆದರು. ಇವರು ಚಿತ್ರರಂಗಕ್ಕೆ ಹೇಗೆ ಪ್ರವೇಶಿಸಿದರು? ಆರಂಭಿಕ ಬದುಕು ಸರೋಜಾ ದೇವಿ ಬಾಲ್ಯದಲ್ಲಿ ನೃತ್ಯದಲ್ಲಿ ಆಸಕ್ತಿ ಹೊಂದಿದವರು. ಅವರು ನೃತ್ಯ ಪ್ರದರ್ಶನಗಳಲ್ಲೂ ಭಾಗವಹಿಸುತ್ತಿದ್ದರು. ಇದರಿಂದಲೇ ಅವರ ಪ್ರತಿಭೆ ಗಮನ ಸೆರೆ ಹಿಡಿಯಿತು. ಮೊದಲನೇ ಅವಕಾಶ ಹಿರಿಯ ನಿರ್ದೇಶಕ ಕೆ. ಸುಬ್ರಾಯನ್ ಅವರು ಒಂದು ನೃತ್ಯ ಕಾರ್ಯಕ್ರಮದಲ್ಲಿ ಸರೋಜಾ ದೇವಿಯನ್ನು ನೋಡಿದ್ದರು. ನಂತರ ಅವರಿಗೆ ಮಹಾಕವಿ ಕಾಳಿದಾಸ ಎಂಬ ಕನ್ನಡ ಚಿತ್ರದಲ್ಲಿ ಮೊದಲ ಬಾರಿಗೆ ಅವಕಾಶ ಮಾಡಿಕೊಟ್ಟರು. ಮೊದಲನೇ ಚಿತ್ರವೇ ಯಶಸ್ವಿಯಾಗಿ ಓಡಿತು ಮತ್ತು ಅದರಲ್ಲಿನ ಅವರ ಅಭಿನಯವನ್ನು ಎಲ್ಲರೂ ಮೆಚ್ಚಿದರು. ಇದಾದ ಮೇಲೆ ತಮಿಳು, ತೆಲುಗು, ಹಿಂದಿ ಚಿತ್ರಗಳತ್ತ ಅವರ ಪ್ರವೇಶ ನಡೆಯಿತು. ಆರೋಗ್ಯವಂತಿಕೆಯಿಂದ ಹಾಸುಹೊರೆಯಿಲ್ಲದೆ ಯಶಸ್ಸು ಪಡೆದವರು ಬಿ. ಸರೋಜಾ ದೇವಿ ಅವರು. ಸಿರಿ, ಶಾಂತಿ, ಭಕ್ತ ಪ್ರಹ್ಲಾದ, ಸಂಗಮ, ತಿರುವಿಳೈಯಾಡಲ್ ಮೊದಲಾದ ಚಿತ್ರಗಳು ಅವರನ್ನು ಸೂಪರ್ ಸ್ಟಾರ್ ಮಟ್ಟಕ್ಕೆ ತಂದು ನಿಲ್ಲಿಸಿದವು. ಬಿ. ಸರೋಜಾ ದೇವಿ ಮೆರೆಯುತ್ತಿದ್ದ ಸೌಂದರ್ಯ, ನಟನೆ ಹಾಗೂ ನೃತ್ಯ, ವಾಣಿಜ್ಯ ಯಶಸ್ಸು ಈ ಎಲ್ಲವೂ ಅವರನ್ನು ಹತ್ತೊಂಬತ್ತು ನೂರ ಐವತ್ತರಿಂದ ಎಪ್ಪತ್ತರ ದಶಕದ ಭಾರತದ ಪ್ರಮುಖ ನಟಿಯಾಗಿ ಪರಿಗಣಿಸಿತ್ತು. ಅವರೇ ಮೊದಲ ತಲೆಮಾರಿನ ನಟಿಯರಲ್ಲಿ ಒಬ್ಬರು. ಹತ್ತಾರು ಬಾಕ್ಸ್ ಆಫೀಸ್ ಹಿಟ್ಗಳನ್ನು ನೀಡಿದ್ದಾರೆ. ಸರೋಜಾ ದೇವಿ ಅವರು ಕಲಾ ಪ್ರಪಂಚಕ್ಕೆ ನೃತ್ಯದ ಮೂಲಕ ಪ್ರವೇಶಿಸಿ, ಸ್ವಾಭಾವಿಕ ಅಭಿನಯದಿಂದಾಗಿ ದಕ್ಷಿಣ ಭಾರತೀಯ ಚಿತ್ರರಂಗದ ಸುಪ್ರೀಂ ಸ್ಟಾರ್ ಆಗಿ ಹೊರಹೊಮ್ಮಿದವರು. ಕೇವಲ ಕಲಾವಿದೆಯಲ್ಲ, ನೈತಿಕ ಮೌಲ್ಯಗಳನ್ನು ಪೋಷಿಸುವ ಮಹಿಳೆಯೂ ಹೌದು. ಅವರ ಅಭಿನಯ, ಜೀವನವನ್ನು ಸಾಮಾಜಿಕ ನಿಷ್ಠೆ ಮತ್ತು ಶ್ರದ್ಧಾ ಎಲ್ಲವನ್ನೂ ಯುವ ಪೀಳಿಗೆಗೆ ಪ್ರೇರಣೆಯಾಗಿ ಉಳಿದಿದೆ. ಬಿ. ಸರೋಜಾ ದೇವಿ ಅವರ ಜೀವನ ಸತ್ವ, ಶ್ರದ್ಧೆ ಮತ್ತು ಸಾಧನೆಯ ಪ್ರತಿರೂಪವಾಗಿದೆ. ಸರೋಜಾ ದೇವಿ ಸಂಸ್ಥೆಗಳು ಮತ್ತು ಅವರ ಸಂಬಂಧಿತ ಕಾರ್ಯಗಳು. B. Saroja Devi National Award Foundation. ಈ ಸಂಸ್ಥೆಯು ಪ್ರತಿ ವರ್ಷ ಭಾರತೀಯ ಚಿತ್ರರಂಗದಲ್ಲಿ ಉತ್ತಮ ಸಾಧನೆ ಮಾಡಿದ ಕಲಾವಿದರಿಗೆ ಪ್ರಶಸ್ತಿ ನೀಡುತ್ತದೆ. ಚಿತ್ರರಂಗದ ಹಿರಿಯರನ್ನು, ಯುವ ಪ್ರತಿಭೆಗಳನ್ನು ಗೌರವಿಸಿ ಗುರುತಿಸುತ್ತದೆ. B. Saroja Devi Charitable Trust. ಮಹಿಳಾ ಮತ್ತು ಮಕ್ಕಳ ಶಿಕ್ಷಣ, ಆರೋಗ್ಯ ಹಾಗೂ ಸಬಲೀಕರಣಕ್ಕಾಗಿ ಕಾರ್ಯನಿರ್ವಹಿಸುವ ಸಂಸ್ಥೆಯಾಗಿದೆ. ಗ್ರಾಮೀಣ ಪ್ರದೇಶದ ದೀನದಲಿತರು, ಅನಾಥ ಮಕ್ಕಳು ಹಾಗೂ ಮಹಿಳೆಯರಿಗಾಗಿ ಉಚಿತ ಶಿಕ್ಷಣ ಮತ್ತು ವೈದ್ಯಕೀಯ ನೆರವು ನೀಡುವುದು ಮುಖ್ಯ ಉದ್ದೇಶವಾಗಿರುತ್ತದೆ. ಆರೋಗ್ಯ ಮತ್ತು ಸಬಲೀಕರಣ ಯೋಜನೆಗಳು. ಸರೋಜಾ ದೇವಿ ಅವರು ನಾನಾ ಆರೋಗ್ಯ ಶಿಬಿರಗಳು, ರಕ್ತದಾನ ಶಿಬಿರಗಳಲ್ಲಿ ಪಾಲ್ಗೊಂಡು ಅದನ್ನು ಪ್ರೋತ್ಸಾಹಿಸುತ್ತಾರೆ. ಹಲವು ಆಸ್ಪತ್ರೆಗಳ ಬೋರ್ಡ್ ಸದಸ್ಯರಾಗಿದ್ದರೆಂದು ದಾಖಲೆಗಳಿವೆ.
ವೈಯಕ್ತಿಕ ನೆಲೆಯಿಂದ ಸಮಾಜಮುಖಿ ಸೇವೆ. ಸರೋಜಾ ದೇವಿ ಅವರು ತಮ್ಮ ವೈಯಕ್ತಿಕ ಆದಾಯದ ಒಂದು ಭಾಗವನ್ನು ನಿರಂತರವಾಗಿ ಸಮಾಜಮುಖಿ ಸೇವೆಗಾಗಿ ಬಳಸಿಕೊಂಡಿದ್ದಾರೆ. ಕೋವಿಡ್ ಸಮಯದಲ್ಲಿ ಸಹ ನಿರ್ಗತಿಕರಿಗೆ ಆಹಾರ ಮತ್ತು ಔಷಧಿ ಪೂರೈಸುವ ಕೆಲಸದಲ್ಲಿ ತೊಡಗಿದ್ದವರು. ಬಿ. ಸರೋಜಾ ದೇವಿ ಅವರು ಕೇವಲ ನಟಿಯಾಗಿ ಅಲ್ಲದೆ ಸಮಾಜ ಸುಧಾರಣೆಗೆ ತಾವು ಶಕ್ತಿಯಷ್ಟು ಕೊಡುಗೆ ನೀಡಿದ್ದರು. ದೈವತ್ವಮಯ ವ್ಯಕ್ತಿತ್ವವಿರುವವರು. ಅವರು ಸಂಸ್ಥೆಗಳು, ಶಿಕ್ಷಣ, ಆರೋಗ್ಯ, ಮಹಿಳಾ ಸಬಲೀಕರಣ ಮತ್ತು ಕಲಾಕ್ಷೇತ್ರಗಳಲ್ಲಿಯೂ ಸೇವೆಯ ಧಾರೆ ಹರಿದಿದ್ದಾರೆ. ಅವರು ಅಜಾತಶತ್ರು ಎಂದೇ ಹೆಸರಾಗಿದ್ದಾರೆ. ವ್ಯಕ್ತಿತ್ವದ ಶುದ್ಧತೆ. ಚಲನಚಿತ್ರರಂಗದಲ್ಲಿ ಹೆಚ್ಚು ವರ್ಷ ಕಳೆಯುವಾಗ ಸಹ ಅಹಂಕಾರ, ಸ್ಪರ್ಧೆ, ರಾಜಕೀಯ ಎಲ್ಲವನ್ನೂ ದೂರವಿಟ್ಟು ಸರಳ ಮತ್ತು ಮಿತಭಾಷಿಯಾದ ವ್ಯಕ್ತಿತ್ವ ಹೊಂದಿದವರು. ತಮ್ಮ ಸಹ ನಟರು, ನಿರ್ದೇಶಕರು, ಅಭಿಮಾನಿಗಳು ಎಲ್ಲರೊಂದಿಗೂ ಸ್ನೇಹಪೂರ್ಣವಾಗಿ ವರ್ತಿಸುತ್ತಿದ್ದವರು. ಬಿ. ಸರೋಜಾ ದೇವಿ ಅವರ ಯಾವುದೇ ವಿವಾದವಿಲ್ಲದ ಜೀವನ. ಅವರ ನಾಟಕ, ಚಲನಚಿತ್ರ ಜೀವನದಲ್ಲಿ ಯಾವುದೇ ದೊಡ್ಡ ವಿವಾದ, ಜಗಳ, ಗಾಸಿಪ್ಗೆ ಎಡೆಯಿಲ್ಲದೆ ಶುದ್ಧ ಬದ್ಧತೆಯಾಗಿದ್ದವರು. ಸಹ ಕಲಾವಿದರಾದ ಎಂ. ಜಿ. ರಾಮಚಂದ್ರನ್, ರಾಜ್ಕುಮಾರ್, ಶಿವಾಜಿ ಗಣೇಶನ್ ಮೊದಲಾದವರೊಂದಿಗೆ ಅತ್ಯುತ್ತಮ ಬಾಂಧವ್ಯ ಹೊಂದಿದ್ದರು. ಅಹಂಕಾರವಿಲ್ಲದ ವರ್ತನೆ. ತಾವು ಸೂಪರ್ ಸ್ಟಾರ್ ಆಗಿದ್ದಾಗಲೂ ಸಹ ಎಲ್ಲರೊಂದಿಗೆ ಸರಳವಾಗಿ ಮಾತನಾಡುತ್ತಿದ್ದವರು. ಹಿರಿಯರಿಗೆ ಗೌರವ, ಕಿರಿಯರಿಗೆ ಪ್ರೋತ್ಸಾಹ ನೀಡಿದವರು. ಸಮಾಜ ಸೇವೆಯ ಮೂಲಕ ಗೆಲುವು. ಸಮಾಜಮುಖಿ ಕೆಲಸಗಳ ಮೂಲಕ ಜನಮನ ಗೆದ್ದವರು. ಸಿನಿಮಾ ಕ್ಷೇತ್ರದ ಹೊರಗೆಯೂ ಎಲ್ಲರ ಮನಸ್ಸನ್ನು ಗೆದ್ದವರು. ಬಿ. ಸರೋಜಾ ದೇವಿಯವರ ಅಜಾತಶತ್ರು ಎಂಬ ಹೆಸರು ಅವರ ನಿಜವಾದ ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸುತ್ತದೆ. ಅವರು ತಮ್ಮ ಶಿಸ್ತಿನ ನಡತೆ, ನಿಷ್ಪಕ್ಷಪಾತ ಸಹವರ್ತನೆ ಮತ್ತು ಸೇವಾ ಮನೋಭಾವದಿಂದ ಎಲ್ಲರ ಮೆಚ್ಚುಗೆ ಪಡೆದವರು. ಸಿನಿಮಾ ಲೋಕದಲ್ಲೂ ಸಮಾಜದಲ್ಲೂ ಅವರು ಪ್ರೀತಿಗೆ ಪಾತ್ರರಾಗಿದ್ದಾರೆ. ಬಿ. ಸರೋಜಾ ದೇವಿ ಅವರ ಶಿಸ್ತು ಮತ್ತು ಸರಳತೆ. ಅವರ ದಿನಚರಿಯನ್ನು ನಿಯಮಿತವಾಗಿ ಪಾಲಿಸುತ್ತಿದ್ದವರು. ಹೆಚ್ಚು ಜಾರಿಗೆ ಬಂದಂತೆ ಎಚ್ಚರಿಕೆಯಿಂದ ಆಹಾರ ಸೇವನೆ, ನಿತ್ಯ ವ್ಯಾಯಾಮ ಮತ್ತು ಮಾನಸಿಕ ಶಾಂತಿ ಕಾಪಾಡುವಂಥ ನಡವಳಿಕೆ. ವೃತ್ತಿಪರ ಶಿಸ್ತಿನ ಮೂರ್ತಿ. ಚಿತ್ರರಂಗದಲ್ಲಿ ಸಮಯಪಾಲನೆ, ಗೌರವಪೂರ್ಣ ನಡತೆ ಮತ್ತು ಶುದ್ಧ ಶ್ರದ್ಧೆಯಿಂದ ಕೆಲಸ ಮಾಡುವ ವ್ಯಕ್ತಿಯಾಗಿದ್ದವರು. ನಿರ್ದೇಶಕರು, ಸಹ ನಟರು ಅವರ ಕೆಲಸದ ಶಿಸ್ತಿಗೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದರು.
ತನ್ನ ಪತಿ ಹರಿಹರ ಹರಿಶರಣ್ ಅವರೊಂದಿಗೆ ತುಂಬ ಸಮರಸತೆಯಿಂದ ಜೀವನ ಸಾಗಿಸಿದವರು. ಪತಿಯ ಮರಣ ನಂತರವೂ ವೈವಾಹಿಕ ನಿಷ್ಠೆಗೆ ಬದ್ಧರಾಗಿ ಉಳಿದವರು ಮತ್ತು ತನ್ನ ಕುಟುಂಬದ ಜನರೊಂದಿಗೆ ನೆಮ್ಮದಿಯಿಂದ ಬದುಕಿದ್ದವರು. ಧರ್ಮ, ಸಂಸ್ಕೃತಿ ಮತ್ತು ಭಾರತೀಯ ಆಚರಣೆಗಳ ಬಗ್ಗೆ ಗೌರವ ಹೊಂದಿದವರು. ಹಲವಾರು ದೇವಾಲಯಗಳನ್ನು ಭೇಟಿಗಳನ್ನು ಮಾಡುತ್ತಿದ್ದರು. ಮೌಲ್ಯಾಧಿಷ್ಠಿತ ಬದುಕನ್ನು ಒಪ್ಪಿಕೊಂಡಿದ್ದವರು. ಸಿನಿಮಾ ಅಭಿನಯದ ಸಮಯದಲ್ಲಿ ರಾಜಶ್ರೀ ಅಭಿನಯ ಶೈಲಿಯುಳ್ಳ ಉಡುಪುಗಳು ಧರಿಸುತ್ತಿದ್ದರೂ ಜೀವನದಲ್ಲಿ ಬಹುತೇಕ ಸರಳ ಬಟ್ಟೆ ಧರಿಸುತ್ತಿದ್ದವರು ಬಿ. ಸರೋಜಾದೇವಿಯವರು. ಅವರ ಅಂದ ಚಂದದ ಕುಂದನವಾದ ನಗಗಳನ್ನು ಮಾತ್ರ ವಿಶಿಷ್ಟ ಸಂದರ್ಭಗಳಲ್ಲಿ ಧರಿಸುತ್ತಿದ್ದರು. ಸಮಾಜಮುಖಿ ಸೇವೆಯಲ್ಲಿ ಸಕ್ರಿಯತೆ. ಸಾಮಾಜಿಕ ಕಾರ್ಯಗಳಲ್ಲಿ ಪಾಲ್ಗೊಂಡು ಮಹಿಳಾ ಸಬಲೀಕರಣ, ಶಿಕ್ಷಣ, ಆರೋಗ್ಯ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದವರು. ಧರ್ಮಪಟು ಮತ್ತು ಸೇವಾ ಮನೋಭಾವಿ. ಸರಳ ಜೀವನ ಶೈಲಿ ಇದ್ದರೂ ಸಹ ಬಹುಮಾನ ಪ್ರಶಸ್ತಿಗಳ ಜನಪ್ರಿಯತೆ ಅವರಿಗೆ ಬಂತು. ಈ ಎರಡೂ ಸಮತೋಲನದಿಂದ ನಿಭಾಯಿಸಿದವರು. ಬಿ. ಸರೋಜಾ ದೇವಿ ಅವರ ಜೀವನ ಶೈಲಿ ಸರಳತೆ, ಶಿಸ್ತು, ಸಾಂಸ್ಕೃತಿಕ ಕುಟುಂಬ ನಿಷ್ಠೆ ಮತ್ತು ಮಾನವೀಯ ಮೌಲ್ಯಗಳನ್ನು ಸಂಕಲನ. ಅವರು ಕೇವಲ ಬೆಳ್ಳಿ ಪರದೆ ಮೇಲೆ ಮಾತ್ರವಲ್ಲ, ನಿಜ ಜೀವನದಲ್ಲಿಯೂ ಅಭಿನಯ ಸರಸ್ವತಿ ಎಂಬ ಗೌರವಕ್ಕೆ ಯೋಗ್ಯವಾಗಿದ್ದವರು. ಅವರ ಜೀವನ ಶೈಲಿ ಇಂದಿನ ಪೀಳಿಗೆಗೆ ಪ್ರೇರಣೆ ನೀಡುವಂತಾಗಿದೆ. ಯಶಸ್ಸು, ಶಾಂತಿ ಮತ್ತು ಮೌಲ್ಯಗಳ ಸಮತೋಲನದ ನಿದರ್ಶನವಾಗಿದೆ ಬಿ. ಸರೋಜಾದೇವಿಯವರ ಪಯಣ.